ರಾಮನ ವಿಚಾರ ಆಯಿತು, ರಾಮ ಮಂದಿರದ ವಿಚಾರ ಮುಗಿದು ಹೋಯಿತು. ಈಗ ರಾಮನಗರದ ವಿಚಾರ ಪ್ರಾರಂಭವಾಗಿ ಬಿಟ್ಟಿದೆ ಈ ನಮ್ಮ ರಾಜಕಾರಣಿಗಳಿಗೆ. ರಾಮನಗರವನ್ನು ಸಪ್ತಗಿರಿಗಳ ನಾಡು, ರೇಷ್ಮೆ ನಾಡು, ಕ್ಷೀರನಾಡು ಎಂದೆಲ್ಲ ಕರೆಯಲಾಗುತ್ತೆ. ಪ್ರಭು ಶ್ರೀರಾಮಚಂದ್ರರು, ಸೀತಾಮಾತೆ ಮತ್ತು ಲಕ್ಷ್ಮಣ ವನವಾಸದಲ್ಲಿ ಇದ್ದಾಗ ವನವಾಸದ ಸಮಯದಲ್ಲಿ ಈ ಭಾಗಕ್ಕೆ ಬಂದು ಈ ಭಾಗದಲ್ಲಿ ಕೆಲ ಕಾಲಗಳ ಕಾಲ ನೆಲೆಸಿದ್ರು ಅನ್ನುವಂತಹ ಪ್ರತೀತಿಯೂ ಸಹ ಇದೆ. ಸ್ವತಃ ರಾಮಾನುಜಾಚಾರ್ಯರೇ ಈ ಭಾಗಕ್ಕೆ ಬಂದು ಈ ಭಾಗದಲ್ಲಿರುವಂತಹ ರಾಮದೇವನ ಬೆಟ್ಟದಲ್ಲಿ ಪ್ರಭು ಶ್ರೀರಾಮಚಂದ್ರರ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಸಹ ಮಾಡ್ತಾರೆ. ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಜನಿಸಿದಂತಹ ಊರು, ನಮ್ಮ ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಗಳು ಜನಿಸಿದಂತಹ ಊರು, ಈ ಎಲ್ಲ ಊರುಗಳು ಇರುವಂತಹದ್ದು ಇದೇ ರಾಮನಗರ ಜಿಲ್ಲೆಯಲ್ಲಿ. ರಾಮನಗರ ಈ ಸ್ಥಳವನ್ನು ನಾವು ಇತಿಹಾಸದಲ್ಲಿ ನೋಡೋದಾಯಿತು ಅಂದರೆ, ಇತಿಹಾಸದಲ್ಲಿ ಯಾವ ರೀತಿಯಾಗಿ ಈ ಸ್ಥಳವನ್ನು ಗುರುತಿಸ್ತಾ ಇದ್ರು ಅನ್ನೋದು ನೋಡೋದಾಯಿತು ಅಂದರೆ, ಕೆಳಗೆಳಿ ನಾಡು, ಕೆಳಲೈ ನಾಡು, ಅದೇ ರೀತಿಯಾಗಿ ನವೀನಪೇಟೆ, ಟಿಪ್ಪುವಿನ ಕಾಲದಲ್ಲಿ ಕ್ಲೋಸ್ ಪೇಟೆ, ಈ ರೀತಿಯಾದಂಥ ಹೆಸರುಗಳಿಂದ ರಾಮನಗರವನ್ನು ಇತಿಹಾಸದಲ್ಲಿ ಗುರುತಿಸ್ತಾ ಇದ್ರು ಅಂತ ಹೇಳಲಾಗುತ್ತೆ. ಅದೇ ರೀತಿಯಾಗಿ ರಾಮನಗರ ಎಂಬ ಹೆಸರು ಯಾವ ರೀತಿಯಾಗಿ ಈ ಸ್ಥಳಕ್ಕೆ ಬಂತು ಅನ್ನುವುದನ್ನು ನಾವು ಪೌರಾಣಿಕವಾಗಿ ನಾವು ನೋಡೋದಾಯಿತು ಅಂದರೆ, ರಾಮದುರ್ಗ, ಶಿವರಾಮಗಿರಿ, ಅದೇ ರೀತಿಯಾಗಿ ರಾಮಗಿರಿ, ಈ ರೀತಿಯಾದಂಥ ಹೆಸರುಗಳಿಂದ ಆಧುನಿಕವಾದಂತಹ ರಾಮನಗರ ಎಂಬ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಬಂತು ಅಂತ ಹೇಳುವುದೆಲ್ಲಿ ಎಲ್ಲ ಕಡೆಯೂ ರಾಮನಿದ್ದ ಮೇಲೆ ರಾಮನಗರ ಎಂಬ ಸ್ಥಳಕ್ಕೆ ರಾಮನಗರ ಎಂಬ ರಾಮ ಎಂಬ ಹೆಸರಿನಿಂದಲೇ ಗುರುತಿಸುವಂತಹದ್ದು ತುಂಬ ತುಂಬ ಸೂಕ್ತವಾದಂತಹದ್ದು. ಈ ರಾಮನಗರ ಪ್ರಾಂತ್ಯವನ್ನು ಯಾರ್ಯಾರು ಆಳ್ವಿಕೆಯನ್ನು ಮಾಡಿದ್ರು ಅನ್ನೋದನ್ನು ಸ್ವಲ್ಪ ಸ್ವಲ್ಪ ನಾವು ನೋಡೋದಾಯಿತು ಅಂದರೆ, ಗಂಗರ ಕಾಲದ ಗಂಗಾ ವಂಶಸ್ಥರ ರಾಜರುಗಳು ಈ ರಾಮನಗರ ಪ್ರಾಂತ್ಯವನ್ನು ಆಳ್ವಿಕೆಯನ್ನು ಮಾಡಿದ್ದಾರೆ. ರಾಷ್ಟ್ರಕೂಟರು, ಚೋಳರು, ಹಾಗೆಯೇ ಹೊಯ್ಸಳರು, ಇವರು ಟಿಪ್ಪು, ಅದೇ ರೀತಿಯಾಗಿಯೇ ಮೈಸೂರಿನ ಅರಸರುಗಳು, ಕೊನೆಗೆ ಬ್ರಿಟಿಷ್ನವರು, ಈಗ ಈ ನಮ್ಮ ರಾಜಕಾರಣಿಗಳು ಈ ರಾಮನಗರ ಪ್ರಾಂತ್ಯವನ್ನು ಆಳ್ವಿಕೆಯನ್ನು ಮಾಡ್ತಾ ಇದ್ದಾರೆ. ನಾನು ನಿಮಗೆಲ್ಲರಿಗೂ ಸಪ್ತಗಿರಿಗಳ ನಾಡು ಅಂತ ಹೇಳಿದೆ. ಈ ಭಾಗವನ್ನು ಸಪ್ತಗಿರಿಗಳ ಸೀಮೆ ಅಂತಲೂ ಸಹ ಕರೆಯಲಾಗುತ್ತೆ. ಏತಕ್ಕಾಗಿ ಅಂದರೆ ನಾವಿಲ್ಲಿ ಯತಿರಾಜ ಗಿರಿಯನ್ನು ಕಾಣ್ಬೋದು, ಸೋಮಗಿರಿಯನ್ನು ಕಾಣ್ಬೋದು, ಅದೇ ರೀತಿಯಾಗಿ ಕೃಷ್ಣಗಿರಿಯನ್ನು ಕಾಣ್ಬೋದು, ಶಿವರಾಮಗಿರಿಯನ್ನು ಕಾಣ್ಬೋದು, ರೇವಣ ಸಿದ್ಧ ರೇವಣ ಸಿದ್ದೇಶ್ವರ ಬೆಟ್ಟವನ್ನು ಕಾಣ್ಬೋದು, ಜಲಸಿದ್ದೇಶ್ವರ ಬೆಟ್ಟವನ್ನು ಕಾಣ್ಬೋದು, ಹಾಗೆ ಸಿಡಲು ಬೆಟ್ಟ ಅಂತ ಕರೆಯುತ್ತಾರೆ ಅಂತ ಅಂದ್ಕೊಳ್ತೀನಿ. ಸಿಡಿಲು ಬೆಟ್ಟವನ್ನು ಸಹ ನಾವು ಈ ಪ್ರಾಂತ್ಯದಲ್ಲಿ ನಾವು ಕಾಣ್ಬೋದು. ಇಲ್ಲಿ ಏಳು ಬೆಟ್ಟಗಳನ್ನು ನಾವು ಕಾಣೋದ್ರಿಂದ ಈ ಭಾಗವನ್ನು, ಈ ಪ್ರಾಂತ್ಯವನ್ನು ಸಪ್ತಗಿರಿಗಳ ನಾಡು ಅಂತ ಕರೆಯಲಾಗುತ್ತೆ. ಇಲ್ಲಿ ಕೇವಲ ಈ ಏಳು ಬೆಟ್ಟಗಳು ಮಾತ್ರ ಇಲ್ಲ, ತುಂಬ ತುಂಬ ಬೆಟ್ಟ ಗುಡ್ಡಗಳು ಎಲ್ಲ ತುಂಬ ಸುತ್ತಮುತ್ತ ಎಲ್ಲ ಇದ್ದಾವೆ. ಅದೇ ರೀತಿಯಾಗಿ ಅರಣ್ಯ ಪ್ರದೇಶಗಳು ಸಹ ತುಂಬ ತುಂಬ ಇದ್ದಾವೆ. ಪ್ರವಾಸೋದ್ಯಮಕ್ಕೆ ತುಂಬ ತುಂಬ ಸೂಕ್ತವಾದಂತಹ ಜಾಗ, ಟ್ರೆಕ್ಕಿಂಗ್ ಎಲ್ಲ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ತುಂಬ ತುಂಬ ಜನ ಹೇಳ್ತಾರೆ. ನಾನು ಒಂದೆರಡು ಪ್ಲೇಸ್ಗಳನ್ನು ಮಾತ್ರ ನಾನು ನೋಡಿದ್ದೀನಿ. ಅದೇ ರೀತಿಯಾಗಿ ನಾವು ಈ ಪಾತ್ರದಲ್ಲಿ ಅಂದರೆ ರಾಮನಗರದ ಈ ಪ್ರಾಂತ್ಯದ ಪಾತ್ರದಲ್ಲಿ ನಾವು ಕಾವೇರಿಯನ್ನು ಕಾಣ್ಬೋದು, ಶಿಂಷಾವನ್ನು ಕಾಣ್ಬೋದು. ಅದೇ ರೀತಿಯಾಗಿ ಕಣ್ವ ನದಿಯನ್ನು ಕಾಣ್ಬೋದು, ಅರ್ಕಾವತಿ ನದಿಯನ್ನು ಕಾಣ್ಬೋದು. ಇದೇ ರೀತಿಯಾಗಿ ಒಂದು ನಾಲ್ಕರಿಂದ ಐದು ನದಿಗಳನ್ನು ನಾವು, ಆ ನದಿ ಹರಿಯುವಂತಹ ಪಾತ್ರಗಳನ್ನು ನಾವು ರಾಮನಗರ ಈ ಜಿಲ್ಲೆಯ ಸುತ್ತಮುತ್ತ ಪ್ರಾಂತ್ಯಗಳಲ್ಲಿ ನಾವು ಕಾಣ್ಬೋದು. ಅದೇ ರೀತಿಯಾಗಿ ನನಗೆ ರಾಮನಗರ ಅಂತ ನೆನಪಾದಾಗ ನನಗೆ ತುಂಬ ತುಂಬ ನೆನಪಾಗುವಂತಹದ್ದು ನನಗೆ ಚನ್ನಪಟ್ಟಣ ತುಂಬ ತುಂಬ ನೆನಪಾಗುವಂತಹದ್ದು. ಯಾತಕ್ಕಾಗಿಂದರೆ ನಾನು ಕಲೆಯನ್ನು ತುಂಬ ತುಂಬ ಇಷ್ಟಪಡೋನಾಗಿರೋದ್ರಿಂದ ಆಗಾಗ ನಾನು ಚನ್ನಪಟ್ಟಣಕ್ಕೆ ಬರ್ತಾಯಿದ್ದೆ, ಹೋಗ್ತಾ ಇದ್ದೆ. ಅಲ್ಲಿನ ಕಲೆಯೆಲ್ಲ ನನಗೆ ತುಂಬ ತುಂಬ ಇಷ್ಟವಾದಂತಹದ್ದು. ಹಾಗಾಗಿ ಚನ್ನಪಟ್ಟಣ ನನಗೆ ತುಂಬ ತುಂಬ ಪರಿಚಯ ಇರುವಂತಹ ಊರು ಅದು. ಅದೇ ರೀತಿಯಾಗಿ ತುಂಬ ತುಂಬ ಅಮೂಲ್ಯವಾದಂತಹ ಗ್ರಾನೈಟ್ಗಳೆಲ್ಲ ಇದೆ ಅಂತ ಹೇಳಲಾಗುತ್ತೆ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಏನಿಲ್ಲ, ಗೊತ್ತಿರೋಂಥವ್ರು ತಪ್ಪದೇನೆ ಕಾಮೆಂಟ್ ಮಾಡಿ ತಿಳಿಸಿ. ಯಾತಕ್ಕಾಗಿ ನಾನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಯಾವುದೇ ಒಂದು ಸ್ಥಳ, ಆ ಸ್ಥಳದ ಹೆಸರು ಯಾವ ರೀತಿಯಾಗಿರಬೇಕು ಅಂತಂದರೆ ಇತಿಹಾಸವನ್ನು, ಐತಿಹಾಸಿಕ ಇತಿಹಾಸಗಳನ್ನು, ಪೌರಾಣಿಕ ಇತಿಹಾಸಗಳನ್ನು ತಿಳಿಸುವಂತಿರಬೇಕು. ಆ ಹೆಸರನ್ನು ಬದಲಾಯಿಸೋದ್ರಿಂದ ಆ ಸ್ಥಳದ ಐತಿಹಾಸಿಕ ಪೌರಾಣಿಕ ಇತಿಹಾಸಗಳು ಮರೆಯಾಗ್ತವೆ, ನಾಶವಾಗ್ತವೆ ಅಂತಂದರೆ ಆ ಸ್ಥಳದ ಹೆಸರನ್ನು ಬದಲಾಯಿಸುವಂತಹದ್ದು ಸೂಕ್ತವಾದಂತಹದ್ದಲ್ಲ. ಆ ಹೆಸರನ್ನು ಬದಲಾಯಿಸೋದ್ರಿಂದ ಆ ಸ್ಥಳದ ಮಹತ್ವನೇ ಸಂಪೂರ್ಣವಾಗಿ ನಾಶವಾಗ್ಬಿಡುತ್ತೆ. ಇದನ್ನು ನಮ್ಮ ರಾಜಕಾರಣಿಗಳು ಏತಕ್ಕಾಗಿ ಅರ್ಥವನ್ನು ಮಾಡ್ಕೊಳ್ತಿಲ್ಲ ಅನ್ನೋದು ನನಗಂತೂ ಸಹ ಗೊತ್ತಿಲ್ಲ. ರಾಮನಗರದ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.